ಮೇಡಮ್, ಮುಖ್ಯವಾಗಿ ನೀವು ನಿಮ್ಮ ಒಂದು ಜಾಗದಲ್ಲಿ ನೀವು ತಯಾರಿಸ್ತಾ ಇರೋದು arka, go arka, ಹಸುಗಳದ್ದು ganjala ದಿಂದ ತಯಾರು ಮಾಡ್ತೀರಾ.
arka.
ಸೊ ನಿಮ್ಮ ಕೈಲಿ ಇಟ್ಕೊಂಡಿದ್ದೀರಾ ಅದನ್ನು, ಅದ್ರ ಬಗ್ಗೆ ಚಿಕ್ಕದಾಗಿ ತಿಳಿಸಿ, ಅದಕ್ಕೆ ಏನು ಹೆಸರಿಟ್ಟಿದ್ದೀರಾ, ಯಾವ ಥರ ಅದನ್ನು ನೀವು ಹೊರಗಡೆ ಕೊಡ್ತಾ ಇದ್ದೀರಾ ಜನಕ್ಕೆ?
ಸರ್, ಇದು ಬಂದ್ಬಿಟ್ಟು ಲಾಸ್ಟ್ ಎಪಿಸೋಡಲ್ಲಿ ತಿಳಿಸಿರುವ ಹಾಗೆ ಇದನ್ನು ಗೋಮೂತ್ರ arka ಅಂತ ಇದು ತೆಗೆದುಬಿಟ್ಟು ಇದನ್ನು ಅರ್ಧ ಲೀಟರ್ ಬ್ಯಾಟ್ಲಿ ಪ್ಯಾಕ್ ಮಾಡ್ತೀವಿ ಸರ್. ಇದು ಮಾಡಿಬಿಟ್ಟು ಶ್ರೀಶೈಲ ಮಲ್ಲಿಕಾರ್ಜುನ ದೇಶೀಯ ಗೋಶಾಲೆಯಿಂದ ಇದನ್ನು ನಾವು ಡಿಸ್ಪೇ ಇದು ಮಾಡ್ತಾ ರೆಡಿ ಮಾಡ್ತಾ ಇದೀವಿ ಸರ್.
ಹೆಸರಿಟ್ಟಿದ್ದೀರಾ?
ಇದಕ್ಕೆ ಹೆಸರಿಟ್ಟಿದ್ದೀವಿ ಸರ್, ಶ್ರೀಶೈಲ ಮಲ್ಲಿಕಾರ್ಜುನ ದೇಶೀಯ ಗೋಶಾಲೆ ಅಂತೇಳಿ. ಇದನ್ನು ನಾವು ಅರ್ಧ ಲೀಟರ್ ಬಾಟ್ಲಿಯನ್ನು ತಯಾರು ಮಾಡ್ತಾ ಇದ್ದೀವಿ ಸರ್. ಅದು ಯಾವ ಕಾಯಿಲೆ ಸಂಬಂಧಪಟ್ಟ ಕಾಯಿಲೆಗಳ ಇದು ಗಿಡಮೂಲಿಕೆಗಳನ್ನು ಬಳಸಿ ಈ ಅರ್ಕನ್ನು ತಯಾರು ಮಾಡ್ತೀವಿ ಸರ್. ಈಗ canser ರಿಲೇಟೆಡ್ ಅಂತ ಬಂದರೆ ಸರ್, ಈಗ ಅಮೃತ ಬಳ್ಳಿ, ಎಲೋವೆರಾ, ಅರಿಶಿನ, ಮೆಣಸು, ಈ ಥರ ಗರಿಕೆ ರಸ ಅದು ಎಲ್ಲ ಹಾಕಿ ನಾವು ಗೋಮೂತ್ರ ಅರ್ಕನ್ನು ತೆಗಿತೀವಿ ಸರ್. ಇವತ್ತು ಏನಂತೀರಿ, ಆ ಲಕ್ವ ರಿಲೇಟೆಡ್ ಅಂತ ಬಂದರೆ ನಾವು ವಾಯು ಪದಾರ್ಥಗಳು ಅಂದ್ರೆ ಮಂಜಿಷ್ಟ, ಈ ಥರ ಬಜೆ, ಕೆಲವೊಂದು ಒಂದು ಹತ್ತು ಹಲವಾರು ಗಿಡಮೂಲಿಕೆಗಳು, ವಾಯು ವಿಳಂಗ, ಈ ಥರ ವಾಯುಗೆ ಸಂಬಂಧಪಟ್ಟ ಗಿಡಮೂಲಿಕೆಗಳನ್ನ ಹಾಕಿ ಅರ್ಕಗಳು ತೆಗಿತೀವಿ ಸರ್. ಈಗ ಕಾಮನ್ ಆಗಿ ಕುಡಿದ ಅರ್ಕಗಳು, ಕಾಮನ್ ಮನುಷ್ಯ ನಾರ್ಮಲ್ ಆಗಿರೋದು ವಾತ, ಪಿತ್ತ, ಕಫ ಸಮಕ್ಕಿರ್ಬೇಕಂತ ಕುಡಿಯೋರಿಗೆ ಅಜಿವಾಯಿನು, ಜೀರಿಗೆ, ಸೈಂಧವ ಲವಣ ಈ ಥರ ಹಾಕಿ ನಾರ್ಮಲ್ arka ರೆಡಿ ಮಾಡ್ತೀವಿ ಸರ್. ಕಾಯಿಲೆ ರಿಲೇಟೆಡ್ ಅಂತ ಬಂದರೆ ಗಿಡಮೂಲಿಕೆಗಳು ಹಾಕ್ತೀವಿ ಸರ್. ನಾರ್ಮಲ್ ಆಗಿ ಕುಡಿಯೋರಿಗೆ ಇದನ್ನು ಸೈಂಧವ ಲವಣ, ಜೀರಿಗೆ, ಮೆಣಸು ಈ ಥರ ಹಾಕಿ ಕೆ ಒಂದು ನಾಲ್ಕು ಗಿಡಮೂಲಿಕೆಗಳು ಹಾಕಿ ತೆಗಿತೀವಿ ಸರ್. ತೆಗೆದ್ಬಿಟ್ಟು ಇದನ್ನು ಬೆಳಗ್ಗೆ ಯಾವುದೇ ರೋಗ ಸೂರ್ಯ ಉದಯದಕ್ಕಿಂತ ಮುಂಚೆ ಸೇವನೆ ಮಾಡೋದು ತುಂಬ ಅಗತ್ಯ ರೀ ಸರ್. ಯಾಕಂದರೆ ಸೂರ್ಯನ ತಾಪಮಾನ ಜಾಸ್ತಿ ಆದಂಗೆ ಇದನ್ನು arka ಸೇವನೆ ಮಾಡೋದ್ರಿಂದ ಪಿತ್ತ ಪ್ರಕೃತಿ ಜಾಸ್ತಿ ಆಗ್ತದೆ ಸರ್ ದೇಹದಲ್ಲಿ, ಪಿತ್ತ ಉಲ್ಬಣ. ಅದಕ್ಕೆ ರಾತ್ರಿ ಒಂದು ನಸುಕಿನಲ್ಲಿ ಐದು ಗಂಟೆಯಿಂದ ಹಿಡಿದು ಆರು ಗಂಟೆ ಒಳಗೆ ಇದನ್ನೊಂದು ಫಿಫ್ಟ್ ಒಂದು ಐವತ್ತು ಎಮ್ ಎಲ್ ಒಂದು ಅರ್ಧ ಗ್ಲಾಸ್ ನೀರಿಗೆ ಹಾಕಿ ಕುಡಿತಾ ಬಂದರೆ ದೇಹದಲ್ಲಿ ಅದು ತನ್ನ ಕೆಲಸ, ತನ್ನ ಭಾಗಗಳಿಗೆ ಏನೇನು ಅಪಾಯಗಳಿರ್ತಾವೆ ಆಯಾ ಗಿಡಮೂಲಿಕೆಗಳು ಹಾಕಿ ತೆಗೆಯೋದ್ರಿಂದ ಅದು ಕಾಯಿಲೆಗಳು ನ ಕಂಟ್ರೋಲಿಗೆ ಇರ್ತಾವೆ ಸರ್.
ಎಷ್ಟು ದಿನಗಳವರೆಗೂ ಇದನ್ನು ನಾವು ಸೇವನೆ ಮಾಡಬೇಕಾಗುತ್ತೆ
ಸರ್? ಅದು ನಾರ್ಮಲ್ ಅಂತ ಬಂದರೆ ದಿನಾಲು ಕುಡಿಬೋದು ಸರ್. ದಿನ ಫಿಫ್ಟಿ ಎಮ್ ಎಲ್ ನಾರ್ಮಲ್ ಮನುಷ್ಯಗೆ. ರೋಗ ಅಂತ ಬಂದರೆ ಒಂದು ತರ್ಟಿ ಎಮ್ ಎಲ್ ತನಕ ಕುಡಿಬೋದು ಸರ್. ಬೆಳಿಗ್ಗೆ, ಸಾಯಂಕಾಲ, ಸೂರ್ಯಾಸ್ತದ ಮುಂಚೆ, ಸೂರ್ಯ ಉದಯದ ನಂತರ ಈ ಥರ ಸೇವನೆ ಮಾಡ್ಕೊಂತ ಹೋಗ್ಬೇಕು ರೀ ಸರ್. ರಾತ್ರಿ ಒಂದು ಆರು ಗಂಟೆ ಮೇಲ್ಗಡೆ ಕುಡಿದ್ರಿ, ಬೆಳಗ್ಗೆ ಆರು ಗಂಟೆ ಒಳಗಡೆ ಕುಡಿದ್ರು. ಈ ಪಂಚಗವ್ಯ ಅಂತ ಬಂದ್ರೆ ಅದು ನಮ್ಗೆ ಸೂರ್ಯನ ತಾಪಮಾನ ಇದ್ದಾಗ ಅದನ್ನು ಸ್ಪರ್ಶ ಮಾಡೋದೇ ಒಳ್ಳೇದಲ್ರಿ ಸರ್.
ಹ್ಞೂ
ಅದೊಂದು ನಾವು ತಲೆಯಲ್ಲಿ ಇಟ್ಕೋಬೇಕು. ಅದಕ್ಕೆ ರಿಲೇಟೆಡ್ ಈ ಗುಳಿಗೆಗಳೆಲ್ಲ ತಯಾರಿಸ್ತೀವಿ ರೀ ಸರ್. ಅದೇ ಗೋಮೂತ್ರದಲ್ಲಿ ಗುಳಿಗೆಗಳೆಲ್ಲ ಮಾಡಿ ಈ ಕಾಯಿಲೆಗಳಿಗೆ ಇದು canser ಅಂತ ಬಂದರೆ ಅದು canser ರಿಲೇಟೆಡ್ ಗುಳಿಗೆಗಳು ರೆಡಿ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಆ ಗುಳಿಗೆ ಸೇವನೆ ಮಾಡೋದ್ರಿಂದ ಅದು ಕೆಲಸ ಮಾಡ್ತಾರೆ ಸರ್.
ಹ್ಞೂ ಜಲ್ದಿ ರಿಸಲ್ಟ್ ಇರುತ್ತೆ.
ರಿಸಲ್ಟ್ ಅಂದ್ರೇ ಪರ್ಫೆಕ್ಟ್ ಔಷಧಿ ರೀ ಸರ್.
ಹ್ಞೂ canser ಯಾವ
ಈ ಗುಳಿಗೆ ಜೊತೆ ಇದು ಔಷಧ ತೊಗೊಂಡ್ರೆ ಸಂಪೂರ್ಣವಾದ ಔಷಧಿ ಅನ್ನಿಸ್ತದೆ ರೀ ಇದು.
ಹಾಂ ಓಕೆ.
ಈ ಬರೀ arka ಕುಡಿಯೋದ್ರಿಂದನೂ ರಿಸಲ್ಟ್ ಇಲ್ಲ ರೀ ಸರ್.
ಹ್ಞೂ
ಅದ್ರೊಳಗಿನ ಈ ಗುಳಿಗೆ ತೊಗೊಳೋದ್ರಿಂದನೂ ಇದು arka ಬಂದ್ಬಿಟ್ಟು ಕೆಳಗಡೆ ಕುದಿಸಿದ ಕೆಳಗಡೆ ಇರ್ತದಲ್ಲ ರೀ ಸರ್, ಆವಿಯಾಗಿದ್ದು ಚಾರು ಅಂತೇಳಿ ಕರಿತೀವಿ ರೀ ಸರ್.
ಹ್ಞೂ ಹ್ಞೂ
ಅದನ್ನಂತ ರೆಡಿ ಮಾಡಿರ್ತೀವಿ ರೀ ಸರ್ ಇದು ಗುಳಿಗೆಗಳು ಗುಳಿಗೆಗಳು ಅದಾಗ ಅದು ಸಂಪೂರ್ಣ ಔಷಧಿ ಅನ್ನಿಸ್ತದೆ ರೀ ಸರ್.
ಆ ಗುಳಿಗೆ. ಹ್ಞೂ
ಅದು ಇದು ಕೂಡ ಮಾಡಿದ್ರೆ ಈಗ arka ತೊಗೊಳೋದ್ರಿಂದ ಜಸ್ಟ್ ಅದೊಂದೇನೋ ಬಾಡಿ ಒಳಗಿನ ಇನ್ಫೆಕ್ಷನ್ ಕಳಿಬೋದು ರೀ ಸರ್.
ಹ್ಞೂ
ಇದು ತೊಗೊಳೋದ್ರಿಂದ ಕಾಯಿಲೆ ವಾಸಿ ಮಾಡ್ತದೆ ರೀ ಸರ್.
ಹ್ಞೂ canser ನೀವು ಹೇಳಿದ್ರಲ್ಲ ಮೇಡಮ್, ಯಾವೆಲ್ಲ ಕ್ಯಾನ್ಸರ್ಗಳಿಗೆ ಇದನ್ನು ಬಳಸ್ತೀರಿ?
ಹಾಂ ರೀ ಸರ್.
ಯಾವ ಸ್ಟೇಜ್ವರೆಗೂ ಇದನ್ನು ಬಳಸ್ಬೋದು?
ಸರ್ canser ಬಂದ್ಬಿಟ್ಟು ನಾನು canser ಯಾವ ಕ್ಯಾನ್ಸರ್ಗೆ ಆದರೂ ಇದು ಒಂದೇ ಮೆಡಿಸಿನ್ ರೀ ಸರ್.
ಯಾವುದೇ canser ಇರಲಿ.
ಯಾವುದೇ canser canser related ಬಂದರೆ ಸ್ತನ canser ಅಂತ ಬಂದರೆ ಅದಕ್ಕೆ ಒಂದು ಚೂರ್ಣ ಮಾಡ್ತೀವಿ ರೀ ಸರ್. ಇದ್ರೊಟ್ಟಿಗೆ ಆ ಚೂರ್ಣ ಕೊಡ್ತೀವಿ ರೀ.
ಹ್ಞೂ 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 ಹ್ಞೂ
ಇವತ್ತು ಗರ್ಭಾಶಯದಲ್ಲಿ canser ಅಂತ ಬಂದರೆ ಅದ್ರ ಜೊತೆಗೆ ಒಂದು ಶತಾವರಿ ಮೂಲಕ ಒಂದು ಘೃತ ಅದು ತಯಾರು ಮಾಡೋದಾಗಲಿ ಒಂದು ಚೂರ್ಣ ತಯಾರು ಮಾಡೋದಲ್ಲಿ ಮಾಡ್ತೀವಿ ರೀ ಸರ್. ಈಗ ಗರ್ಭ ರಿಲೇಟೆಡ್ ಅಂತ ಬಂದ್ರೆ ಚೂರ್ಣಗಳು ಕೆಲಸ ಮಾಡ್ತಾವ್ರಿ ಸರ್.
ಹ್ಞೂ ಹ್ಞೂ
ಇವು ಅದ್ರೊಟ್ಟಿಗೆ ಇವನು ಕೊಡೋದ್ರಿ ಸರ್.
ಹ್ಞೂ ಹ್ಞೂ
canser ನಿಷ್ಕ್ರಿಯ ಮಾಡುವಂಥ ಮೆಡಿಸಿನ್ ರೀ ಇದು. cancer ಸೆಲ್ಸನ್ನ ದೇಹದಲ್ಲಿ ಒಂದು ಭಾಗದಲ್ಲಿ ಕೆಲಸ ಮಾಡದೇ ಇರುವಾಗ ಮಾಡೋದೇ ಗೋಮೂತ್ರದ ಕೆಲಸ ರೀ ಸರ್.
ಹ್ಞೂ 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 ಹ್ಞೂ
ಈಗ ಗೋಮೂತ್ರ ಕಂಟ್ರೋಲಲ್ಲೇ ಇದು arka ಇದು canser ಕಂಟ್ರೋಲಲ್ಲಿದೆ ಅಂದರೆ ಕಾರಣ ಗೋಮೂತ್ರ ಸೇವನೆಯಿಂದ ಅವರು ದೇಹದಲ್ಲಿ ಒಂದು ಭಾಗದಲ್ಲಿ canser ಅಳಿಯೋಕ್ಕಾಗಲ್ಲ ಸರ್.
ಹ್ಞೂ
ಅದೊಂದು ತಿಳ್ಕೊಂಡ್ಬಿಡಿ ಯಾರಾದ್ರೂ.
ಹ್ಞೂ
ಸ್ಟ ನಿಯಂತ್ರಣ ಮಾಡ್ಬೋದು.
ಕಂಟ್ರೋಲ್.
ಇರೋವರೆಗೂ ಮನುಷ್ಯ ಈ ಔಷಧಿ ಸೇವನೆಯಿಂದ ಅವ್ನು ನಾರ್ಮಲ್ ಆಗಿ ನಮ್ಮ ಥರನೇ ಇರ್ಬೋದು ಸರ್.
ಹ್ಞೂ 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 ಹ್ಞೂ
ನಿಷ್ಕ್ರಿಯ ಮಾಡ್ಬೋದು, ಆ ನಾಶ ಮಾಡೋಕ್ಕಾಗಲ್ಲ. ಹೆಪಟೈಟಿಸ್ ಬಿ ಆಯಿತು, ಇವು canser ಸೆಲ್ಸ್ ಆಯಿತು, ವರ್ಕ್ ಮಾಡದೇ ಇರುವಾಗೆ ನೋಡ್ಕೋಬೋದು.
ಓಕೆ. ಹ್ಞೂ
ಸುಮ್ಮನೆ ಅಳಿತೀನಿ ಅನ್ನೋದು ತಪ್ಪು ರೀ, ಅದು ಆಗಲ್ಲ ಸರ್ ನಮ್ಮ ಔಷಧಿಯಲ್ಲಿ.
ಹ್ಞೂ ಹ್ಞೂ ಓಕೆ.
ಆದ್ರೆ ನಾರ್ಮಲಾಗಿ ವ್ಯಕ್ತಿ ಇರೋ ಹಾಗೆ ನೋಡ್ಕೋಬೋದು ಇರೋವರೆಗೂ.
ಹ್ಞೂ ಅಂದರೆ ಇದು first stage, second stage, third stage, ಈ ಥರ ಕ್ಯಾನ್ಸರಲ್ಲಿ ಒಂದೊಂದು ಸ್ಟೇಜ್ಗೆ ಬರ್ತವೆ.
ಹ್ಞೂ ಹ್ಞೂ ಹೌದು ಸರ್, ಹೌದು.
ಯಾವ ಸ್ಟೇಜ್ವರೆಗೂ ಔಷಧಿಗಳು ಕೆಲಸ ಮಾಡ್ತವೆ?
ಹ್ಞೂ ಸರ್ ಅದು ತರ್ಡ್ ಸ್ಟೇಜ್ವರೆಗೆ ಕೆಲಸ ಮಾಡ್ತಾವ್ರಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆದರೆ ಸೇವನೆಯಲ್ಲಿ ಔಷಧಿ ಪ್ರಮಾಣ ಜಾಸ್ತಿ ಕೊಡಬೇಕಾಗ್ತದೆ, ಜಾಸ್ತಿ ಸ್ಟೇಜ್ ನೋಡ್ಕೊಂಡ್ರಿ ಸರ್ ಅಷ್ಟು ಇರ್ತದೆ ರೀ.
ಹ್ಞೂ ಹ್ಞೂ ಓಕೆ.
ಔಷಧಿ ಪ್ರಮಾಣ ಹೆಚ್ಚಿಗೆ ಮಾಡ್ಕೋಬೇಕಷ್ಟೆ.
ಹ್ಞೂ ಈಗ ಈ arka ನೀವು ತೋರಿಸ್ತಾ ಇದ್ದೀರಲ್ಲ, ಇದು ಬಂದು ಒಂದು ಈಗ ನಿಮ್ಮ ಕೈಯಲ್ಲಿರೋದು ಅರ್ಧ ಲೀಟ್ರ್ ಬಾಟ್ಲು.
ಹ್ಞೂ ಹೌದು ರೀ ಸರ್.
ಈ ಅರ್ಧ ಲೀಟ್ರ್ ಬಾಟ್ಲು arka ತಯಾರಾಗಬೇಕಂದ್ರೆ ಒರಿಜಿನಲ್ ಗೋಮೂತ್ರ ಎಷ್ಟು ಇದು ಮಾಡಬೇಕು, ಎಷ್ಟು ಲೀಟ್ರ್ ಬೇಕಾಗುತ್ತೆ?
ಹ್ಞೂ ಇದು ಅರ್ಧ ಲೀಟ್ರಿಗೆ ನಮ್ಮದು ಒಂದು ಲೀಟ್ರ್ ಗೋಮೂತ್ರಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಬರ್ತದೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತು ಲೀಟ್ರ್ ಇಟ್ಟರೆ ಏಳು ಲೀಟ್ರ್ ಬರ್ತದೆ ರೀ ಸರ್.
ಹ್ಞೂ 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 ಅಷ್ಟು ಇದು ಬರುತ್ತೆ.
arka ರೆಡಿ ಆಗ್ತದೆ ರೀ ಸರ್. ಅಷ್ಟ್ರ ಮೇಲೆ ಅದು ಕೊಡ್ಬೋದು. ಹ್ಞೂ
Okay, super. Okay, ಈ ಆರ್ಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಗೆ ಬಂದು ಏನಾದರೂ ತೊಗೊಂಡೋಗೋದಾ, ಇಲ್ಲ ಇದನ್ನು ಕೊರಿಯರ್ ಮಾಡ್ತೀರಾ ನೀವು? ಈ ಆರ್ಕಗಳನ್ನ ಹೆಂಗೆ ನೀವು ಸ ಜನಕ್ಕೆ ತಲುಪಿಸ್ತೀರಾ?
ಸರ್ ಅದು ಈಗ ಟ್ರೀಟ್ಮೆಂಟ್ ರಿಲೇಟೆಡ್ ಅಂತ ಬಂದರೆ ಅವರೇ ತಗೋತಾರೆ ಸರ್ ಇಲ್ಲೇ.
ಹ್ಞೂ ಹ್ಞೂ
ಇಲ್ಲ ನಮಗೆ ಈ ಥರ ಬರೇ ನಾರ್ಮಲ್ arka ಕುಡಿಯೋರು ಇದ್ರೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತದೆ ರೀ ಸರ್.
ಹ್ಞೂ ಓಕೆ ಓಕೆ ಮೇಡಮ್, ನೆಕ್ಸ್ಟ್ ಬೇರೆ ವಿಚಾರ ತಗೋಣ.
ಓಕೆ.
ನಮಸ್ಕಾರ.
ನಮಸ್ಕಾರ.